ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ, ವ್ಯೂವರ್ಸ್ಗೆ, ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತುಂಬ ದಿನ ಆದಮೇಲೆ ವಿಶ್ ಮಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ನನಗೆ ಟೈಮ್ ಇರಲಿಲ್ಲ ವೀಡಿಯೋ ಮಾಡೋದಕ್ಕೆ, ತುಂಬ ಬ್ಯುಸಿ ಇದೆ. ಹಬ್ಬ ಬರೋಕ್ಕಿಂತ ಮುಂಚೆ ಹಬ್ಬ ಮಾಡಬೇಕು ಅಂತ ತುಂಬ ಬ್ಯುಸಿ ಇದೆ. ಹಬ್ಬ ಆದಮೇಲೆ ಹಬ್ಬ ಆಯಿತು ಅಂತ ಎಲ್ಲ ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿ ಇದೆ. ತಮ್ಲೈನನ್ನು ನೋಡಿ ನೀವು ಗೆಸ್ ಮಾಡಿರ್ತೀರ ಇವತ್ತಿನ ವಿಡಿಯೋ ಏನು ಅಂತ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಏನು ಅಂತಂದರೆ, ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಹೇಗೆ ಆಚರಿಸ್ತೀವಿ ಅಂತ ನೋಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಾರಿ ಕೇಳ್ತಾ ಇದ್ದೀನಿ, ಯಾಕೆ ಅಂತಂದರೆ ಕೆಲವೊಂದು ವಿಡಿಯೋನ ನಾನು ರೆಕಾರ್ಡ್ ಮಾಡೋದಕ್ಕಾಗಲಿಲ್ಲ, ನಾನು ಒಬ್ಬಳೇ ರೆಕಾರ್ಡ್ ಮಾಡಿ ಮಾಡ್ತಾ ಇದ್ದೀನಿ. ಕೆಲವೊಂದನ್ನು ವಿಡಿಯೋ ರೆಕಾರ್ಡ್ ಮಾಡದೇ ಇರೋದನ್ನು ನಾನು ಹಾಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಮೊದಲನೇ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಚಾನೆಲ್ಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಗೌರಿ ಹಬ್ಬ ಬರೋಕ್ಕಿಂತ ಮುಂಚೆ ಅಂದರೆ ಹನ್ನೊಂದು ದಿನದಿಂದನೇ ನಾವು ಈ ಕಾಳುಗಳನ್ನು ನೆನೆಸಿ ಪೈರನ್ನು ಮಾಡ್ತೀವಿ. ಹಾಗಾಗಿ ಈ ಕಾಳನ್ನು ನಾನು ನೀಟಾಗಿ ತೊಳೆದು ನೆನೆಸ್ತಾ ಇದ್ದೀನಿ. ಈ ಪೈರನ್ನು ಏನಕ್ಕೆ ಹಾಕ್ತೀವಿ ಅಂತಂದರೆ, ಅಜ್ಜಿ ಇದನ್ನು ಮಾಡ್ಕೊಂಡು ಬರ್ತಾಯಿದ್ರು. ಅಜ್ಜಿ ಅಂತಂದರೆ ಅಪ್ಪ ಅವರ ಅಮ್ಮ ಮಾಡ್ಕೊಂಡು ಬರ್ತಾಯಿದ್ರು. ಹಾಗಾಗಿ ಇದನ್ನು ಮಾಡಿ ಇಡ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಇಡೀ ಪ್ರಪಂಚದಲ್ಲಿ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಗೌರಿ ಹತ್ರ ಇಟ್ಟು ಕೇಳ್ಕೊಳ್ಳೋದು. ಈ ಪೈರನ್ನು ಮಾಡೋದಕ್ಕೆ ನಾನು ಒಂಬತ್ತು ಥರ ಕಾಳುಗಳನ್ನು ತಗೊಂಡಿದ್ದೀನಿ. ಯಾವ ಕಾಳುಗಳನ್ನ ತಗೊಂಡಿದ್ದೀನಿ ಅಂತಂದರೆ ಸಾಸಿವೆ ಕಾಳು, ರಾಗಿ ಕಾಳು, ಮೆಂತ್ಯ ಕಾಳು, ಅಲಸಂಡೆ ಕಾಳು, ಹೆಸರು ಕಾಳು, ಹುರುಳಿ ಕಾಳು, ಬಟಾಣಿ, ಕಡಲೆಕಾಳು ಮತ್ತು ಕೊನೆಯದಾಗಿ ನಾನು ತಗೊಂಡಿರೋದು ಕಾಬೂಲ್ ಕಡಲೆಕಾಳನ್ನು. ಎಲ್ಲ ಕಾಳುಗಳನ್ನು ಪೂರ್ತಿ ರಾತ್ರಿ ನೆನೆಸ್ಬೇಕು. ಮತ್ತು ಬೆಳಗ್ಗೆ ಎದ್ದು ಮಣ್ಣಲ್ಲಿ ಮಿಕ್ಸ್ ಮಾಡಿ ಈ ಥರ ಸ್ಪ್ರೆಡ್ ಮಾಡಿ ಹಾಕೊಳ್ಬೇಕು ಪಾಟ್ಗೆ. ಈ ಕಾಳುಗಳನ್ನು ಹಾಕಿ ಒಂದು ವಾರಕ್ಕೇನೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಿಡ.
ನಾನು ಅಮ್ಮ ಬ್ಯಾಂಗಲ್ ಸ್ಟೋರಿಗೆ ಹೋಗಿದ್ದು ಹಬ್ಬದ ವಾರ. ಹಬ್ಬದ ವಾರ ಅಂತಂದರೆ ಸೆಪ್ಟೆಂಬರ್ ಮೂರು ಮಂಗಳವಾರ ನಾವು ಬ್ಯಾಂಗಲ್ ಸ್ಟೋರಿಗೆ ಹೋಗಿ ನಮಗೆ ಏನೇನು ಬೇಕೋ ಅದು ತೊಗೊಂಬಂದ್ವಿ. ಏನೇನೆಲ್ಲ ತೊಗೊಂಡ್ವಿ ಅಂತಂದರೆ ಮೂರು ಪ್ಯಾಕೆಟ್ ಅಷ್ಟು ಹಣೆಗಿಟ್ಕೊಳ್ಳೋ ಅಂಥ ಬೊಟ್ಟನ್ನು ತೊಗೊಂಡ್ವಿ. ಆಮೇಲೆ ನಾಲ್ಕು ಜೊತೆಯಷ್ಟು ದೀಪದ ಕೆಳಗಡೆ ಇರ್ತಾರಲ್ಲ ತಟ್ಟೆ, ಅದನ್ನು ತೊಗೊಂಡ್ವಿ. ದೀಪ ಅಲ್ಲ, ದೀಪದ ಕೆಳಗಡೆ ತಟ್ಟೆ ಇರ್ತಾರಲ್ಲ ಅದನ್ನು ನಾಲ್ಕು ಜೊತೆ ತೊಗೊಂಡ್ವಿ. ನೋಡಿ, ಒಂದೇ ಥರ ಕಲರ್ ಇದೆ, ಹಾಗಾಗಿ ತೊಗೊಂಡ್ವಿ. ಒಂದೇ ಥರ ಇರುತ್ತೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ.
ಮತ್ತು ಒಂದು ಹತ್ತು ಡಜನ್ ಅಷ್ಟು ಬಳೆನ ತೊಗೊಂಡ್ವಿ. ಈ ಡಿಸೈನ್ ತೊಗೊಂಡ್ವಿ ಈ ಸತಿ. ನಾನು ತೊಗೊಂಡಿರೋದು ಮೂರು ಡಜನ್ ಅಷ್ಟು ಬಳೆ. ನನಗೆ ಲವ್ ಜಾಸ್ತಿ ಇರೋದು ಬಳೆಗಳ ಮೇಲೆ ಮತ್ತು ಲಿಪ್ಸ್ಟಿಕ್ ಮೇಲೆ. ಜೆ ಪಿ ಕ್ಲಿಪ್ಪನ್ನು ತೊಗೊಂಡ್ವಿ. ಆಮೇಲೆ ಈ ಥರ ಕ್ಲಿಪ್ಗಳನ್ನ ತೊಗೊಂಡೆ ನಾನು. ಆಮೇಲೆ ಅಲ್ಲಿ ನೇಲ್ ಪಾಲಿಷ್ ಕಾಣಿಸ್ತಿದೆಯಲ್ಲ ಪಿಂಕ್ ಕಲರ್, ಅದೊಂದು ತೊಗೊಂಡೆ. ನನಗೆ ನೇಲ್ ಪಾಲಿಷ್ಗಳು ಜಾಸ್ತಿ ಇಷ್ಟ ಅಲ್ಲ, ಹಾಗಾಗಿ ಒಂದೇ ಒಂದು ತೊಗೊಂಡೆ. ಮತ್ತು ಕರಿಮನೆ ಬಿಚ್ಚಾಳೆ ಮೂರನ್ನು ತೊಗೊಂಡೆ. ಮತ್ತು ಫ್ಯಾಬ್ರಿಕ್ ಗಮ್ಮನ್ನು ತೊಗೊಂಡೆ. ಇದು ಏನಕ್ಕೆ ಉಪಯೋಗ ಅಂತಂದರೆ, ನಾವು ಗೆಜ್ಜೆ ವಸ್ತ್ರ ಮಾಡ್ತೀವಲ್ಲ, ಡಿಸೈನ್ ಡಿಸೈನ್ ಮಾಡೋರಿಗಾದರೆ ಈ ಫ್ಯಾಬ್ರಿಕ್ ಗಮ್ ತುಂಬ ಉಪಯೋಗ ಆಗುತ್ತೆ. ಮತ್ತು ಇದು ಬಟ್ಟೆಗೆ ಮತ್ತು ಸೀರೆಗಳಿಗೆ ಮಣಿಗಳನ್ನ ಅಂಟಿಸ್ಬೋದು, ಹಾಗಾಗಿ ತಗೊಂಡೆ ಫ್ಯಾಬ್ರಿಕ್ ಗಮ್ಮನ್ನು. ಅದೇ ಹಬ್ಬದ ವಾರ ಅಂದರೆ ಗುರುವಾರ ಸೆಪ್ಟೆಂಬರು ಆರಕ್ಕೆ ನಾವು ಸೂಸ್ಲನ್ನ ಮಾಡ್ಕೊಂಡ್ವಿ ಕರ್ಜಿಕಾಯಿ ಮಾಡೋದಕ್ಕೆ. ಸೂಸ್ಲು ಅಂತಂದರೆ ಮಧ್ಯದಲ್ಲಿ ಹಾಕ್ತೀವಲ್ಲ ಸ್ಟಫಿಂಗಿಗೆ, ಅದನ್ನು ನಾವು ಸೂಸ್ಲು ಅಂತ ಕರಿತೀವಿ. ಕರ್ಜಿಕಾಯಿಗೆ ಮತ್ತು ಮೋದಕ ಒಂದು ದಿನ ಮಾಡ್ಕೊಂಡ್ವಿ. ಈ ಸತಿ ಕರ್ಜಿಕಾಯಿ ನಾವು ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಬ್ಬದ ವಾರನೇ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಸಮಯ ಇರಲಿಲ್ಲ. ಬೇರೆ ಬೇರೆ ಕೆಲಸಗಳು ಕೂಡ ತುಂಬಾ ಇತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ವಿ. ಗಣೇಶಂಗೆ ಹನ್ನೊಂದು ಕರ್ಜಿಕಾಯಿ ಇಟ್ವಿ, ಮತ್ತು ಒಂದು ನಾಲ್ಕು ನಾಲ್ಕು ಜನಕ್ಕೆ ನಾಲ್ಕು ನಾಲ್ಕು ಆಗೋಷ್ಟು ಕರ್ಜಿಕಾಯಿನ ಮಾಡ್ಕೊಂಡ್ವಿ. ಮೋದಕನೂ ಅಷ್ಟೇ ಸ್ವಲ್ಪನೇ ಮಾಡ್ಕೊಂಡ್ವಿ. ತುಂಬ ದಿನನೇ ಆಗೋಯ್ತು ವಿಡಿಯೋ ರೆಕಾರ್ಡ್ ಮಾಡಿ, ಹಾಗಾಗಿ ಟ್ರೈಪೋಡನ್ನು ಎಲ್ಲೋ ಇಟ್ಬಿಟ್ಟು ಮರ್ತ್ಬಿಟ್ಟಿದ್ದೆ. ಕೆಲವರು ಹೇಳ್ಬೋದು ಅಮ್ಮನ ಕೈ ತೋರಿಸ್ತಾ ಇದೆಯಲ್ಲ, ನಿನ್ನ ಕೈ ತೋರಿಸ್ಬೇಕಲ್ವಾ ಅಂತ. ಎಲ್ರಿಗೂ ಕೊಟ್ಟಿರೋ ಹಾಗೆ ನನಗೂ ಗಣೇಶ ಎರಡೇ ಕೈ ಕೊಟ್ಟಿರೋದು. ಹಾಗಾಗಿ ಒಂದು ಕೈಯಲ್ಲಿ ರೆಕಾರ್ಡ್ ಮಾಡಿ ಇನ್ನೊಂದು ಕೈಯಲ್ಲಿ ಕರ್ಜಿಕಾಯಿ ಮಾಡೋದಕ್ಕಾಗಲ್ಲ. ಈ ಕರ್ಜಿಕಾಯಿ ನೋಡಿ, ಒಂದು ಕೈಯಲ್ಲಿ ಇಟ್ಕೊಂಡ್ರೆ ಇನ್ನೊಂದು ಕೈಯಲ್ಲಿ ಶೇಪನ್ನು ಕೊಡಬೇಕಾಗುತ್ತೆ. ನಮಗೆ ಯಾವುದೇ ಮೋಲ್ಡಲ್ಲಿ ಮಾಡೋದಕ್ಕೆ ಇಷ್ಟ ಇಲ್ಲ. ಇವಾಗ ಕರ್ಜಿಕಾಯಿ ಮೋದಕ ಮಾಡೋದಕ್ಕೆ ಬರುತ್ತಲ್ವ ಮೋಲ್ಡು, ಆ ಮೋಲ್ಡಲ್ಲಿ ನಮಗೆ ಮಾಡೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಾವು ಕೈಯಲ್ಲೇ ಮಾಡ್ಕೊತೀವಿ. ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಯಾರಿಗೂ ಹಿಂಸೆ ಕೊಟ್ಟಿಲ್ಲ, ಯಾರಿಗೂ ನಾನು ರಿಕ್ವೆಸ್ಟ್ ಮಾಡಿಲ್ಲ. ಯಾಕಂತಂದರೆ ಇದು ಅವ್ರವ್ರಿಗೆ ಇಷ್ಟಪಟ್ಟಿರೋದು. ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಇಲ್ಲ ಅಂತಂದರೆ ಅನ್ಸಬ್ಸ್ಕ್ರೈಬ್ ಆಗ್ಬೋದು, ನನಗೇನು ಬೇಜಾರಿಲ್ಲ. ಯಾವಾಗಲೂ ಅಷ್ಟೇ ಈ ಕರ್ಜಿಕಾಯಿ ಮೋದಕ ಮಾಡುವಾಗ ತಮಾಷೆ ಏನು ಅಂತಂದರೆ, ಕರ್ಜಿಕಾಯಿ ಮಾಡೋದನ್ನು ಸ್ಟಾರ್ಟಿಂಗಿಂದ ಹಿಡಿದು ಕೊನೆಯವರೆಗೂ ಕರಿಯೋವರೆಗೂ ತೋರಿಸ್ತೀನಿ. ಈ ಮೋದಕ ಏನಿದೆ ಇದು ಮಾಡೋವರೆಗೂ ತೋರಿಸ್ತೀನಿ ಅಷ್ಟೇ. ಎಣ್ಣೆಗೆ ಹಾಕೋದಕ್ಕಂತೂ ತೋರ್ಸೋದಕ್ಕೆ ಆಗಲ್ಲ, ಮರ್ತೇ ಹೋಗ್ಬಿಟ್ಟಿರ್ತೀನಿ. ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡ್ಮೇಲೆ ಮೋದಕನ ಮಾಡ್ಕೊಂಡ್ವಿ. ಮೋದಕನೂ ರೆಡಿ ಆದಮೇಲೆ ಎಣ್ಣೆಗೆ ಹಾಕಿ ಕರ್ಕೊಂಡ್ವಿ. ಒಂದೊಂದೇ ಬಾಣಲಿಗೆ ಹಾಕಿ ನೀಟಾಗಿ ಕರ್ಕೊಳ್ಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀಟಾಗಿ ಕರಿಬೇಕು. ಕರ್ಜಿಕಾಯಿ ಮೋದಕ ಮಾಡೋದು ಹೇಗೆ ಅಂತ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಇದ್ದರೆ ಒಂದ್ಸತಿ ನೋಡಿ, ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ ಮತ್ತು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ವಿಡಿಯೋ ನೋಡೋದನ್ನು ಮರಿಬೇಡಿ. ಇವಾಗ ಕರ್ಜಿಕಾಯಿ ಗೋಲ್ಡನ್ ಬ್ರೌನ್ ಆಗಿದೆ. ನಾನು ಸ್ಲ್ಯಾಬ್ ಮೇಲೇ ನ್ಯೂಸ್ ಪೇಪರನ್ನು ಹಾರಿಸಿ ನಾನು ಕರ್ಜಿಕಾಯಿನ ಹಾರೋದಕ್ಕೆ ಬಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕ್ಕೊಳ್ಬೇಕು. ಹಾಗೆ ಹಾಕ್ಕೊಂಡ್ರೆ ಮೆತ್ತಗಾಗುತ್ತೆ.
ಹಾಗಂತ ತುಂಬ ಲೇಟಾಗಿ ಹಾಕ್ಕೊಂಡ್ರೆ ಅವಾಗಲೂ ಕೂಡ ತುಂಬ ಮೆತ್ತಗಾಗುತ್ತೆ. ಗಣೇಶಂಗೆ ಲಾಡು ಮತ್ತು ಬರ್ಫಿ ಮಾಡಿದ್ದೆ, ಅದು ಕೂಡ ರೆಕಾರ್ಡ್ ಮಾಡೋದಕ್ಕಾಗಿಲ್ಲ, ತುಂಬಾ ಬ್ಯುಸಿ ಇದ್ದೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಜನ ಗೌರಿಗೇನೆ ಬಾಗ್ನ ಕೊಡೋದು, ಆದರೆ ಕೆಲವರು ಲಕ್ಷ್ಮಿಗೂ ಕೊಡ್ತಾರೆ. ಆದರೆ ನಾವು ಗೌರಿ ಹಬ್ಬಕ್ಕೇನೆ ಬಾಗ್ನ ಕೊಡೋದು. ಇನ್ನು ಎರಡು ದಿವಸದ ಹಿಂದೆನೇ ನಾವು ಬಾಗ್ನನ ತೊಳೆದು ಒಣಗಿಸಿ ಅರಿಶಿನ ಈ ಥರ ಕ್ರಾಸಾಗಿಟ್ಟು ಮಧ್ಯದಲ್ಲಿ ಅರಿಶಿನ ಕುಂಕುಮನ ಇಟ್ಟು ಮತ್ತು ಚಂದ್ರನ ಇಟ್ಟು ನಾವು ಈ ಥರ ರೆಡಿ ಮಾಡ್ಕೊಳ್ತೀವಿ. ಇದನ್ನು ಸ್ವಲ್ಪ ಒಣಗಬೇಕು. ಒಣಗದಾದ್ಮೇಲೆ ಮಿಕ್ಕಿರೋಂಥ ಪದಾರ್ಥಗಳನ್ನ ಇಟ್ಕೊಳ್ಬೇಕಾಗತ್ತೆ. ಬಾಗ್ ಮರದ ಬಾಗ್ನಕ್ಕೆ ಹೇಗೆ ಮಾಡ್ತೀವೋ ಹಾಗೆ ಸ್ಟೀಲ್ ತಟ್ಟೆಗೂ ಕೂಡ ಹಾಗೆ ಮಾಡಬೇಕು. ಮರದ ಬಾಗ್ನ ತೊಗೊಳ್ಬೇಕಾದ್ರೆ ಎರಡು ಜೊತೆನೇ ಕೊಡೋದು, ಮತ್ತು ತೊಗೊಳ್ಬೇಕಾದ್ರೂ ಅಷ್ಟೇ ನಾವು ನೋಡ್ಕೊಂಡು ತೊಗೋಬೇಕಾಗತ್ತೆ. ಎರಡು ಜೊತೆ, ಒಂದು ತಟ್ಟೆಲಿ ಇಡೋದಕ್ಕೆ ಪದಾರ್ಥಗಳು, ಇನ್ನೊಂದು ಮುಚ್ಚೋದಕ್ಕೆ. ಎಷ್ಟು ಜೊತೆ ಮರನ ತೊಗೊತೀವೋ ಇದೇ ಥರ ಅರಿಶಿನ ಕುಂಕುಮನ ಇಟ್ಕೊಳ್ಬೇಕಾಗತ್ತೆ. ಎಲ್ಲ ಪದಾರ್ಥಗಳು ಇಡೋಕ್ಕಿಂತ ಮುಂಚೆ ಮೊದಲು ಬಾಳೆ ಎಲೆನ ಇಡಬೇಕು. ವಿಳೆದೆಲೆ, ಅಡಿಕೆ ಮತ್ತು ಕರಿಮನೆ ಬಿಚ್ಚೋಳೆ ಮೂರು ಬಾಗ್ನಕ್ಕೂ ಕೂಡ ಇಟ್ಟಿದ್ದೀನಿ.
ಕರಿಮನೆ ಬಿಚ್ಚೋಲೆ ಪ್ಯಾಕೆಟಲ್ಲಿ ಅರಿಶಿನ ಕುಂಕುಮ ಪ್ಯಾಕೆಟು, ಸಣ್ಣದಾದಂಥ ಕನ್ನಡಿ, ಬಾಚಣಿಗೆ, ಕಣ್ಕಪ್ಪು, ಸಣ್ಣದಾದಂಥ ಬಳೆನ ಇಟ್ಟಿರ್ತಾರೆ, ಮತ್ತು ಅರಿಶಿನ ಡಬ್ಬಿನ ಇಟ್ಟಿರ್ತಾರೆ ಚಿಕ್ಕ ಚಿಕ್ಕದು.
ಇವಾಗ ಬ್ಲೌಸ್ ಪೀಸು ಮತ್ತು ತೆಂಗಿನಕಾಯಿಯನ್ನು ಇಡ್ತಾ ಇದ್ದೀನಿ ಮೂರು ಬಾಗ್ನಕ್ಕೂ ಕೂಡ. ಮೂರು ಬಾಗಿನಕ್ಕೆ ನಾನು ಅರಿಶಿನ ಕೊಂಬನ್ನು ಇಡ್ತಾ ಇದ್ದೀನಿ. ಇದು ಮುಖ್ಯವಾಗಿ ಇಡಬೇಕಾಗುತ್ತೆ ಅರಿಶಿನ ಕೊಂಬು ಬಾಗಿನಕ್ಕೆ. ಒಂದು ಅಚ್ಚೆ ಬೆಲ್ಲ, ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಮತ್ತು ಒಂದು ಪಾವಷ್ಟು ಅಕ್ಕಿ. ಯಾವುದು ಕಡಿಮೆ ಇಟ್ಟರೂ ಕೂಡ ಈ ಅಕ್ಕಿನ ಜಾಸ್ತಿ ಇಡಬೇಕಾಗತ್ತೆ.
ಬಾಗಿನಕ್ಕೆ ಇಡುವಂಥ ಪದಾರ್ಥಗಳು ಅಂದರೆ ಮರಕ್ಕೆ ಇಡ್ತೀವಲ್ಲ ಅದು ಒಂದು, ಮತ್ತು ಬಟ್ಟೆ ಮುಚ್ತೀವಲ್ಲ ಅದು ಕೊನೆಯವರೆಗೂ ಇಪ್ಪತ್ತೊಂದು ಆಗುತ್ತೆ.
ಕೊನೆಯದಾಗಿ ಈ ದಿನಸಿ ಪದಾರ್ಥಗಳಲ್ಲಿ ರವೆನ ಕೊನೆಯದಾಗಿ ಇಡ್ತಾ ಇದ್ದೀನಿ. ಎಲ್ಲ ಪದಾರ್ಥಗಳು ಕೂಡ ಈ ಥರ ಪ್ರೆಸ್ಸಿಂಗ್ ಕವರಲ್ಲಿ ಹಾಕಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೇ ಪ್ರೆಸ್ಸಿಂಗ್ ಕವರಲ್ಲಿ ಹಾಕಿ ಪ್ರೆಸ್ ಮಾಡಿ ಇಟ್ಟರು ಕೂಡ ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ಟ್ಯಾಬ್ಲರ್ ಪಿನ್ನನ್ನು ಹಾಕಿ ಇಟ್ಟಿದ್ದೀನಿ. ನಾನು ಎಷ್ಟು ಪದಾರ್ಥಗಳನ್ನ ಅಳತೆ ಮಾಡಿ ತೊಗೊಂಡಿದ್ದೇನೋ ಅಷ್ಟೇ ಅಳತೆಯಲ್ಲಿ ನಾನು ತಟ್ಟೆ ಬಾಗ್ನಕ್ಕೂ ಕೂಡ ಹಾಗೆ ಇಟ್ಟಿದ್ದೀನಿ. ಅವಾಗಲೇ ಹೇಳಿರೋ ಹಾಗೆ ನಾನು ಯಾವುದೇ ಪದಾರ್ಥಗಳು ನಿಮ್ಮ ಕೈಲಿ ಇಡೋದಕ್ಕಾಗಲಿಲ್ಲ ಅಂತಂದರೆ ಜಾಸ್ತಿ ಅಕ್ಕಿ ಒಂದಾದರೂ ಜಾಸ್ತಿ ಇಡಬೇಕು. ಯಾಕಂತಂದರೆ ಒಬ್ಬರಾದರೂ ತೃಪ್ತಿಯಾಗಿ ಊಟ ಮಾಡಬೇಕು. ಅದರಲ್ಲಿ ಎರಡು ಬಾಳೆಹಣ್ಣು, ಒಂದು ಡಜನ್ ಅಷ್ಟು ಬಳೆ, ಮತ್ತು ಸೌತೆಕಾಯಿ, ಜೋಳ, ಆ್ಯಪಲ್ಲು, ಮೂಸಂಬಿ ಮತ್ತು ಚೇಪೆಕಾಯಿ, ಕೊನೆಯದಾಗಿ ದಕ್ಷಿಣೆನ ಇಡ್ತಾ ಇದ್ದೀನಿ. ಗೌರಿ ಹಬ್ಬದ ದಿವಸ ನಾವು ಬಾಗ್ನ ಕೊಡ್ತೀವಲ್ಲ, ಆವಾಗ ಮುಚ್ಚಬೇಕಾಗತ್ತೆ. ಮುಚ್ಚಿದ್ರೆ ತೆಗಿಬಾರ್ದು, ಅದಕ್ಕೋಸ್ಕರ ನಾನು ಹಾಗೆ ಇಡ್ತಾ ಇದ್ದೀನಿ ಈ ಕರ್ಚಿಫನ್ನು. ಗಣೇಶ ಗೌರಿ ತರಕ್ಕಿಂತ ಮುಂಚೆ ಇದಷ್ಟು ಕೂಡ ರೆಡಿಯಾಗಿದೆ. ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿನ ಇಟ್ಟು ಗಣೇಶ ತೊಗೊಂಬರೋದಕ್ಕೆ ಕಾಯ್ತಾ ಇದ್ವಿ. ಗೌರಿ ಹಬ್ಬ ಹಿಂದಿನ ದಿವಸ ಮಾರ್ಕೆಟಿಗೆ ಹೋಗಿದ್ವಿ. ಗಣೇಶ, ಗೌರಿ, ಹೂವು, ಸ್ವಲ್ಪ ಸಾಮಾನುಗಳು ತೊಗೊಬೇಕಾಗಿತ್ತು ಮತ್ತು ಹಣ್ಣುಗಳನ್ನ ತೊಗೊಳ್ಬೇಕಾಗಿತ್ತು. ಎಷ್ಟು ರಶ್ ಅಂತಂದರೆ ಯಶವಂತಪುರ ಮಾರ್ಕೆಟು ಕಾಲಿಡೋದಕ್ಕೆ ಜಾಗ ಇರಲಿಲ್ಲ.
ಆದರೆ ಈ ಸತಿ ಗೌರಿ ತುಂಬಾ ಕಡಿಮೆ ಇತ್ತು, ಬೇಜಾರಾಯಿತು. ಆದರೆ ನಮ್ಮ ಮನೆಯಲ್ಲಿ ಗೌರಿ ತಂದಿದ್ದು ಚೆನ್ನಾಗಿತ್ತು ಗೌರಿ ಈ ವರ್ಷ. ಎಲ್ಲ ಗಣೇಶನು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ ಗೊತ್ತಾ? ಯಾವ್ದು ತಗೊಳ್ಳೋದು ಯಾವುದು ಬಿಡೋದು ಒಂದು ಗೊತ್ತಾಗ್ತಾ ಇರಲಿಲ್ಲ. ಈ ವರ್ಷ ಯಾವ ಥರ ಗಣೇಶಗಳು ಇದೆ ಅಂತ ನೋಡ್ಕೊಂಡು ಬನ್ನಿ. ಗಣೇಶ ತರಬೇಕಾದ್ರೆ ಚಿಕ್ಕದು ಗೌರಿ ಆದರೂ ತರಬೇಕಂತೆ, ಇಲ್ಲಾಂದ್ರೆ ಗಣೇಶ ಬೇಜಾರು ಮಾಡ್ಕೊತಾನಂತೆ. ಗೌರಿನೂ ಕೂಡ ಒಂದೇ ತರಬಾರ್ದು, ಯಾಕೆಂತಂದ್ರೆ ಗೌರಿ ಕೂಡ ಬೇಜಾರು ಮಾಡ್ಕೊತಾಳಂತೆ. ಅದಕ್ಕೋಸ್ಕರ ಸಣ್ಣ ಗಣೇಶ ಕೂಡ ತಗೊಂಡೋಗ್ಬೇಕು. ನಾವು ಪ್ರತಿ ವರ್ಷ ಮನೆಯಲ್ಲೇ ಇಡೋದ್ರಿಂದ ಗಣೇಶ ನಾವು ಎಡ್ಮುರಿ ಗಣೇಶನ ತರ್ತೀವಿ. ಯಾಕೆ ಎಡ್ಮುರಿ ಗಣೇಶ ಮನೆಯಲ್ಲಿ ಇಡಬೇಕು ಅಂತಂದ್ರೆ
ನೈವೇದ್ಯದಲ್ಲಿ ಎಷ್ಟೇ ತೊಂದರೆ ಆದರೂ ಕೂಡ ಶಾಂತವಾಗಿ ಇರ್ತಾನೆ.
ತುಂಬ ಪವರ್ಫುಲ್ ಗಣೇಶ ಅಂತಂದರೆ ಬಲ್ಮುರಿ. ಬಲ್ಮುರಿ ಗಣೇಶ ನಾವು ನೋಡೋದು ದೇವಸ್ಥಾನದಲ್ಲಿ ಮಾತ್ರ ಜಾಸ್ತಿ, ಮನೆಯಲ್ಲಿ ಇಡಬಾರ್ದು. ಏನಕ್ಕೆ ಅಂತಂದರೆ ಸ್ವಲ್ಪ ನೈವೇದ್ಯದಲ್ಲಿ ವ್ಯತ್ಯಾಸ ಆದರೂ ಕೂಡ ತುಂಬಾ ಕೋಪ ಮಾಡ್ಕೊತಾನೆ. ವಿಘ್ನ ಬರಬಾರ್ದು ಅಂತ ನಾವು ಪೂಜೆ ಮಾಡಿದ್ರೆ ವಿಘ್ನನೇ ಮೊದಲು ಕೊಟ್ಟಿರ್ತಾನೆ.
ಮೊದಲೇ ಗಣೇಶ ಭೋಜನ ಪ್ರಿಯ, ಹಾಗಾಗಿ ಬಲಮುರಿ ತಂದಾಗ ಭೋಜನದಲ್ಲಿ ವ್ಯತ್ಯಾಸ ಆಗಬಾರ್ದು.
ಅದಕ್ಕೋಸ್ಕರ ಎಡ್ಮುರಿ ಗಣೇಶನ ತರಬೇಕು. ಮನೆಗೆ ಗಣೇಶ ಗೌರಿ ಬಂದಾಗ ನಾವು ಹಾಗೆ ತಗೊಳ್ಳೋದಿಲ್ಲ, ನಾವು ಆರತಿ ಮಾಡಿ ಒಳಗಡೆ ಕರ್ಕೊತೀವಿ. ತುಳಸಿ ಪೂಜೆಯಿಂದ ಹಬ್ಬ ಶುರು ಆಗುತ್ತೆ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಅಂತಂದ್ರೆ ವಿಗ್ರಹ ರೂಪದಲ್ಲಿ ಮೊದಲು ಪೂಜೆನ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಏನು ಅನುಕೂಲ ಇರುತ್ತೋ ಅದರಲ್ಲಿ ಪೂಜೆ ಮಾಡ್ಬೋದು. ಎರಡನೇ ಕೆಲಸ ಏನು ಅಂತಂದರೆ ಹೊಸ್ಲಿಗೆ ನೀರು ಹಾಕಿ ರಂಗೋಲಿನ ಇಟ್ಟು ಅರಿಶಿನ ಕುಂಕುಮನ ಇಟ್ಟು ಮತ್ತು ಹೂವನ ಇಡಬೇಕು. ಈ ಮಾತು ಯಾರಿಗೆ ಗೊತ್ತಿಲ್ವೋ ಅವರಿಗೆ ಈ ಮಾತನ್ನು ನಾನು ಹೇಳ್ತಾ ಇರೋದು. ದೇವ್ರ ಗೂಡಲ್ಲಿ ಇರೋವಂಥ ಹಳೆ ಹೂವನ ತೆಗೆದು ಹೊಸ ಹೂವನ ಇಟ್ಟು ಮತ್ತು ರಾಯರ ಫೋಟೋಗೆ ಒಂದು ಇಡಬೇಕಾಗಿತ್ತು. ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಟು ಮತ್ತು ಗೆಜ್ಜೆ ವಸ್ತ್ರ. ನಾನು ಗೆಜ್ಜೆ ವಸ್ತ್ರ ಹಾಕ್ತಾ ಇರೋದು ಹದಿನಾರು ಬರೋ ಹಾಗೆ ಹಾಕ್ತಾ ಇದ್ದೀನಿ. ಒಂಬತ್ತು, ಹದಿನಾರು, ಇಪ್ಪತ್ತೊಂದು, ನಲವತ್ತೊಂದು ಮತ್ತು ನೂರ ಎಂಟು ಈ ಥರ ಸಂಖ್ಯೆಯಲ್ಲಿ ಎಣಿಸ್ಕೊಂಡು ಎಷ್ಟನ ಹಾಕ್ಕೊಳ್ಬೋದು ಈ ನಂಬರಲ್ಲಿ. ಮತ್ತು ರಾಯರು ಗುರುಗಳಾಗಿರೋದ್ರಿಂದ ಹಣೆಗೆ ಅರಿಶಿನ ಕುಂಕುಮ ಇಡಬಾರ್ದು, ಬರೀ ಗಂಧ ಮಾತ್ರ ಇಡಬೇಕು. ದೇವ್ರ ಗೂಡಲ್ಲಿ ಎಲ್ಲ ಕೆಲಸ ಮುಗಿದ ಮೇಲೆ ಮತ್ತು ಅಡುಗೆ ಮನೆಯಲ್ಲಿ ಇರುವಂಥ ಸ್ಟವ್ಗೆ ನಾನು ಅರಿಶಿನ ಕುಂಕುಮನ ಇಡ್ತಾ ಇದ್ದೀನಿ. ಮೊದಲು ಬಿಸಿ ಮಾಡೋದು ಹಾಲನ್ನು, ಆಮೇಲೆ ಸ್ಟವ್ಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟ ಮೇಲೆ ಆಮೇಲೆ ತಿಂಡಿ ಅಡುಗೆಗೆ ಎಲ್ಲ ನಾವು ಮಾಡ್ಕೊಳ್ತೀವಿ. ಇದಕ್ಕೂ ಕೂಡ ಬರ್ನಲ್ಗೂ ಕೂಡ ನಾವು ಅರಿಶಿನ ಕುಂಕುಮ ಹೂವನ ಇಡ್ತೀವಿ. Facebook, Instagram, Twitter, WhatsApp channel, Telegram channel, Thread, Reddit ಇದೆಲ್ಲ ಲಿಂಕ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಕೊನೆಯದಾಗಿ ಹೂವನ ಇಟ್ಟು ಹಾಲನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ.
ನಮ್ಮ ಮನೆಯಲ್ಲಿ ಎಲ್ಲಿ ಟ್ಯಾಪ್ ಇರುತ್ತೋ, ಅಂದರೆ ಕೊಳ ಇರುತ್ತೋ ಅಲ್ಲಿ ಈ ಥರ ಅರಿಶಿನ ಕುಂಕುಮ ಹೂವನ ಇಟ್ಟು ಪೂಜೆ ಮಾಡ್ತೀವಿ. ಯಾಕೆ ಅಂತಂದರೆ ಗಂಗಾದೇವಿ ಅಂತ ನಾವು ಪೂಜೆ ಮಾಡ್ತೀವಿ. ಮತ್ತು ಆಚೆಗಡೆ ಸಂಪು ಕೂಡ ನಾವು ರಂಗೋಲೆ, ಅರಿಶಿನ ಕುಂಕುಮ ಹೂವನ ಇಟ್ಟು ಪೂಜೆ ಮಾಡ್ತೀವಿ. ನಿಮ್ಮ ಮನೆಯಲ್ಲಿ ಬಾವಿ ಇದ್ದರೆ ಬಾವಿಗೂ ಕೂಡ ಪೂಜೆ ಮಾಡ್ಬೋದು. ನಮ್ಮ ಮನೆಯಲ್ಲಿ ನಾವು ಗೌರಿ ವಿಗ್ರಹನ ಇಡ್ತೀವಿ, ಆದರೂ ಕೂಡ ನಾವು ಈ ಥರ ಅರಿಶಿಣದಲ್ಲಿ ಗೌರಿನ ಮಾಡಿ ಇಡ್ತೀವಿ. ನಿಮ್ಮ ಮನೆಯಲ್ಲಿ ಏನು ಅನುಕೂಲ ಇರುತ್ತೋ ಅದನ್ನು ಇಡ್ಬೋದು. ಬೆಳ್ಳಿ, ತಾಮ್ರ, ಹಿತ್ತಾಳೆ ಅಥವಾ ಪಂಚಲೋಹ, ಬಂಗಾರದ್ದು, ಮಣ್ಣಿಂದು ಇಟ್ಟರು ಕೂಡ ಈ ಅರ್ಶಿಣ ಗೌರಿ ಮಾಡಿ ಇಡಬೇಕು. ಗೌರಿಗೆ ತುಂಬ ಶ್ರೇಷ್ಠವಾದದ್ದು ಈ ಅರ್ಶಿಣದ್ದು. ಕೆಲವರು ಇದಕ್ಕೂ ಕೂಡ ಕಣ್ಣು ಬರೀತಾರೆ, ಮೂಗು, ಬಾಯಿ ಮತ್ತು ಇದಕ್ಕೂ ಕೂಡ ಅಲಂಕಾರ ಮಾಡ್ತಾರೆ. ಸ್ವಲ್ಪ ಹಣೆಗೆ ಬೊಟ್ಟು ಇಡೋದು ಮತ್ತು ಮೂಗು ಬೊಟ್ಟನ್ನು ಇಡೋದು ಕೂಡ ಅಲಂಕಾರ ಮಾಡ್ತಾರೆ. ಆದರೆ ನಾನು ಸಿಂಪಲಾಗೆ ಮಾಡ್ತಾಯಿದ್ದೀನಿ. ಒಂದು ಕುಂಕುಮನ ಹಣೆಗೆ ಇಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇವಾಗ ಗೌರಿ ರೆಡಿ ಆದ್ಲು, ಅರ್ಶಿಣದ ಗೌರಿ. ಇದಿಷ್ಟು ರೆಡಿ ಆದಮೇಲೆ ನಾವು ದೀಪ ಹಚ್ಚೋಕ್ಕಿಂತ ಮುಂಚೆ ನಾವು ಕಂಕಣನ ಕಟ್ಕೊಳ್ತೀವಿ. ನಾವು ಕಂಕಣನ ಕಟ್ಟೋದು ಹೇಗೆ ಅಂತಂದರೆ, ಮದುವೆ ಆಗಿರೋರು ಹದಿನಾರು ಗಂಟನ್ನ ಕಟ್ಕೊಳ್ತಾರೆ, ಮದುವೆ ಆಗಿಲ್ಲದೆ ಇರೋರು ಒಂಬತ್ತು ಗಂಟನ್ನ ಕಟ್ಕೊಳ್ತಾರೆ. ಕಂಕಣ ಕಟ್ಕೊಂಡು ರೆಡಿ ಆದಮೇಲೆ ಪೂಜೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ಹಿಂದಿನ ದಿವಸನೇ ನಾನು ಸೀರೆನ ಪಿನ್ ಮಾಡಿ ಇಟ್ಕೊಂಡೆ, ಅದನ್ನು ಕೂಡ ತೋರ್ಸೋದಕ್ಕಾಗಲಿಲ್ಲ. ನಾವು ಇವಾಗ ಶಿವ ಮತ್ತು ಪ ಗೌರಿಗೆ ನಾವು ಅಭಿಷೇಕ ಮಾಡ್ತಾಯಿದ್ದೀವಿ ನೀರಿಂದು.
ನೀರಿನ ಅಭಿಷೇಕ ಮತ್ತು ಹಾಲಿನ ಅಭಿಷೇಕ ಮಾಡಿದ್ವಿ.
ನಾವು ಹೇಗೆ ಅಭಿಷೇಕ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ. ಅಮ್ಮ ಬೆಳಗ್ಗೆ ನಾಲ್ಕು ಗಂಟೆಗೇ ಎದ್ದು ನೋಡಿ ಏನು ಮಾಡ್ತಿದ್ದಾರೆ ಅಂತ ಅಡುಗೆ ಮನೆಯಲ್ಲಿ ಒಬ್ಬಟ್ಟು ಮಾಡೋದಕ್ಕೆ ಹೂರ್ಣ ರೆಡಿ ಮಾಡ್ಕೊತಾ ಇದ್ದಾರೆ. ಮತ್ತು ಸಾರು ಮಾಡೋದಕ್ಕೆ ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಗೌರಿ ಹಬ್ಬದ ದಿವಸ ನಾನು ಕೂಡ ಐದುವರೆಗೆ ಎದ್ದೆ. ಕಡೆ ಅಮ್ಮನಿಗೆ ಹೆಲ್ಪ್ ಮಾಡ್ತಾಯಿದ್ದೆ, ಕಡೆ ಅಪ್ಪನಿಗೂ ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ದೇವ್ರ ಗುಡಲ್ಲಿ ಎಲ್ಲ ಕೆಲಸ ಆದಮೇಲೆ ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಗೌರಿಗೆ ಉಡ್ಸೋ ಸೀರೆ ನಾನು ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡೆ, ಅವತ್ತಿನ ದಿವಸನೇ ಆಗೋದಿಲ್ಲ ಅಂತ. ನಾವು ಕೂರಿಸಿರೋಂಥ ಗೌರಿ ಅಲಂಕಾರನ ನೋಡ್ಕೊಂಡು ಬನ್ನಿ. ನಮ್ಮ ಮನೆ ಗೌರಿ ಹೇಗಿದ್ದಾಳೆ ಮತ್ತೆ ಹೇಗೆ ಕಾಣಿಸ್ತಿದ್ದಾಳೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಗೌರಿಗೆ ಬಾಗ್ನ ಕೊಡೋದನ್ನ ನಾನು ರೆಕಾರ್ಡ್ ಮಾಡ್ಕೊಳ್ಳೋದಿಕ್ಕಾಗ್ಲಿಲ್ಲ. ನಾನು ಅಮ್ಮ ಬಾಗ್ನನ ಕೊಟ್ವಿ ಗೌರಿಗೆ. ಹೇಗೆ ಕೊಡೋದು ಅಂತಂದ್ರೆ, ಮೊದಲು ಮೂರು ಸತಿ ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ ಅಂತ ಹೇಳ್ಬೇಕು. ಮತ್ತೆ ಎರಡನೇ ಸತಿ ಅವಾಗಲೂ ಕೂಡ ಮೂರು ಸತಿ ಗೌರಮ್ಮ ಗೌರಮ್ಮ ಬಾಗ್ನ ತಗೋ ಅಂತ ಮೂರು ಸತಿ ಹೇಳ್ಬೇಕು. ಮತ್ತೆ ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ ಅಂತ ಮೂರು ಸತಿ ಹೇಳ್ಬೇಕು. ಬಾಗ್ನ ಮುತ್ತೈದೆಯರೇ ಕೊಡಬೇಕು, ಮತ್ತೆ ಮುತ್ತೈದೆಯರೇ ಬಾಗ್ನನ ಈಸ್ಕೊಳ್ಬೇಕು ಮನುಷ್ಯರಿಗಾದ್ರೆ. ಮುತ್ತೈದೆಯರು ಬಾಗ್ನನ ಕೊಡ್ಬೇಕಾದ್ರೆ ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ ಅಂತ ಮೂರು ಸತಿ ಹೇಳಿ ಕೊಡಬೇಕು. ತಗೊಳ್ಳೋರು ಮುತ್ತೈದೆ ಬಾಗಿಣನ ಮುತ್ತೈದೆಯರು ತಗೊಳ್ಬೇಕಾದ್ರೆ ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು ಅಂತ ಮೂರು ಸತಿ ಹೇಳಿ ತಗೊಳ್ಬೇಕು.
ಗೌರಿ ನೈವೇದ್ಯಕ್ಕೆ ಎರಡು ಒಬ್ಬಟ್ಟು, ತುಪ್ಪ, ಮೊಸರನ್ನ, ಕೋಸಂಬರಿ ಮತ್ತು ಚಿತ್ರಾನ್ನನ ಬಡಿಸಿದೀವಿ ಗೌರಿಗೆ. ಮೊದಲು ನಾವು ನೈವೇದ್ಯನ ಮಾಡಿ ಆಮೇಲೆ ಬಾಗ್ನಾನ ಕೊಡ್ತೀವಿ. ಮೊದಲು ಹೊಟ್ಟೆ ತುಂಬ ತಿಂದು ಆಮೇಲೆ ಬಾಗ್ನಾನ ತಗೋ ಅಂತ.
ಮೊದಲು ಹುತ್ತಕ್ಕೆ ತೆನೆ ಎರೆದು ಆಮೇಲೆ ಗಣೇಶಂಗೆ ಮನೆಗೆ ಬಂದು ದೀಪ ಹಚ್ತೀವಿ.
ಗಣೇಶ ಹಬ್ಬದ ದಿವಸ ಗಣೇಶನೆಲ್ಲ ಕೂರಿಸಿದ ಮೇಲೆ ನಾವು ಹುತ್ತಕ್ಕೆ ಹೋಗಿ ತೆನೆ ಎರೆದ್ಬಿಟ್ಟು ಬರ್ತೀವಿ. ನಾವು ಗಣೇಶ ಹಬ್ಬದ ದಿವಸ ಮಾಡ್ತೀವಿ. ಆದಮೇಲೆ ನಾವು ಪಂಚಾಮೃತ ಅಭಿಷೇಕನ ಗಣೇಶನಿಗೆ ಮಾಡ್ತಾ ಇದ್ದೀವಿ. ಅದನ್ನು ನಾವು ಹೇಗೆ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ. ನನ್ನ ಇಬ್ಬರು ಅಣ್ಣಂದಿರಿಗೆ ನಾನು ಗಣೇಶ ಹಬ್ಬದ ದಿವಸ ರಾಖಿನ ಕಟ್ತೀನಿ. ಮೊದಲು ಗಣೇಶನ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಕಟ್ತೀನಿ. ಈ ಸತಿ ಗೌರಿ ಗಣೇಶ ಹಬ್ಬ ತುಂಬಾ ಚೆನ್ನಾಗಿ ಮಾಡಿದ್ವಿ. ಅದರಲ್ಲೂ ಗಣೇಶನಿಗೆ ನೈವೇದ್ಯ ಇಡಬೇಕಾದ್ರೆ ಲಡ್ಡು, ಬರ್ಫಿ, ಕರ್ಜಿಕಾಯಿ, ಮೋದಕ, ಚಿದಲಿ ಉಂಡೆ, ಒಂದು ಕಡಲೆಕಾಳು ಉಸ್ಲಿ ಮತ್ತು ಇನ್ನೊಂದು ಕಾಬೂಲ್ ಕಡಲೆಕಾಳು ಉಸ್ಲಿ, ಆಮೇಲೆ ಕಡುಬುನು ಮಾಡಿದ್ವಿ. ಈ ಸತಿ ತುಂಬಾ ಖುಷಿ ಆಯಿತು. ಈ ವರ್ಷ ಗೌರಿ ಗಣೇಶ ಹೇಗಿದ್ದಾರೆ ಮತ್ತು ಅವರ ಅಲಂಕಾರ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಗಣೇಶನ ಅಲಂಕಾರ ಹೇಗಿತ್ತು ಅಂತ ನೋಡ್ಕೊಂಡು ಬನ್ನಿ.
ನಮ್ಮನೆಯಲ್ಲಿ ಗೌರಿ ಮೊದಲು ಕೂರಿಸೋದ್ರಿಂದ ಗೌರಿ ಹಬ್ಬದಿಂದ ಮೂರು ದಿನವರೆಗೂ ಗೌರಿ ಗಣೇಶನ ಇಡ್ತೀವಿ. ಮೂರನೇ ದಿನ ನಾವು ಡ್ರಮ್ಮಿಗೆ ಮುಳುಗಿಸ್ತೀವಿ. ನಾವು ಗೌರಿ ಗಣೇಶನ ಕಳಿಸ್ಬೇಕಾದ್ರೂ ಹಾಗೆ ಕಳಿಸೋದಿಲ್ಲ, ಮಡ್ಲಕ್ಕಿನ ಕಟ್ಟಿ ಕಳಿಸ್ತೀವಿ ಗೌರಿಗೆ. ಗಣೇಶಂಗೆ ಬುದ್ಧಿ ಗಂಟು ಅಂತ ನಾವು ಮೊಸರನ್ನ ಇಟ್ಟು ಕಳಿಸ್ತೀವಿ. ಗಣೇಶ ಗೌರಿ ಬಿಡಬೇಕಾದ್ರೆ ಅಂತೂ ತುಂಬಾ ಬೇಜಾರಾಗುತ್ತೆ, ಸಂಕಟನೂ ಆಗುತ್ತೆ. ಅದ್ರ ಜೊತೆಯಲ್ಲಿ ಸ್ವಲ್ಪ ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ಏನು ಮಾಡೋದಕ್ಕಾಗಲ್ಲ, ಈ ವರ್ಷ ಹೋದರೆ ಮುಂದಿನ ವರ್ಷ ಗ್ರ್ಯಾಂಡಾಗಿ ಬರ್ಬೋದೇನೋ ಗೊತ್ತಿಲ್ಲ, ಅದು ಗಣೇಶನಿಗೆ ಗೊತ್ತು. ಕೊನೆಯದಾಗಿ ಹೇಳಿ, ಗಣೇಶ ಬಪ್ಪ ಮೌರ್ಯ, ಮಂಗಳಮೂರ್ತಿ ಮೌರ್ಯ, ಗಣೇಶ ಬಂದ ಕಾಯಿ ಕಡುಬು ತಿಂದ, ಚಿಕ್ಕ ಕೆರೆಯಲ್ಲಿ ಬಿದ್ದ, ದೊಡ್ಡ ಕೆರೆಯಲ್ಲಿ ಎದ್ದ. ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮೌರ್ಯ.
ಶ್ರೀ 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 ವಿದ್ಯಾಗಣಪತಿ ಕೆ ಗೌರಿ ಪುತ್ರಕ್ಕೆ.
ಜೈ.
ಶ್ರೀ ಶ್ರೀ ವಿದ್ಯಾಗಣಪತಿ ಕೆ ಗೌರಿ ಪುತ್ರಕ್ಕೆ. ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ. ಶ್ರೀ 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 ವಿದ್ಯಾಗಣಪತಿ ಕೆ ಗೌರಿ ಪುತ್ರಕ್ಕೆ.